ಭಟ್ಕಳ ಸುತ್ತಮುತ್ತ ಗೋವುಗಳನ್ನ ಕದ್ದು ಸಾಗಿಸುತ್ತಿದ್ದ ಕುಖ್ಯಾತ ಕಳ್ಳರನ್ನ ಪೊಲೀಸರು ಬೇಟೆಯಾಡುತ್ತಿದ್ದಂತೆಯೇ ಆರೋಪಿಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿರುವ ಶಂಕೆಯ ಮೇರೆಗೆ ಬಂಧಿತ ಮುಲ್ಕಿಯ ಮುಸ್ತಫಾ ಸಹೋದರ ಬಶೀರನನ್ನ ಒಳಗೊಂಡ ತಂಡವೊಂದು ತಲ್ವಾರ್ ಮತ್ತಿತರ ಮಾರಕಾಸ್ತ್ರಗಳಿಂದ ವ್ಯಕ್ತಿಯೋರ್ವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಘಟನೆ ಭಟ್ಕಳದ ಬದ್ರಿಯಾ ಕಾಲೋನಿಯಲ್ಲಿ ಸೋಮವಾರ ರಾತ್ರಿ ನಡೆದಿದೆ. ಗಾಯಗೊಂಡವರನ್ನ ಇಲ್ಲಿನ ಜಾಲಿ ರೋಡ್ ನಿವಾಸಿ ಸದ್ದಾಂ ಹುಸೇನ್ ಎಂದು ಗುರುತಿಸಲಾಗಿದ್ದು, ಇವರು ಬದ್ರಿಯಾ ಕಾಲೋನಿಯಲ್ಲಿರುವ ತಮ್ಮ ಕಿರಾಣಿ ಅಂಗಡಿಯಲ್ಲಿ ಇರುವಾಗಲೇ ದಾಳಿ ನಡೆದಿದೆ. ಕಾರೊಂದರಲ್ಲಿ ಬಂದಿದ್ದ ದುಷ್ಕರ್ಮಿಗಳಿಂದ ತಪ್ಪಿಸಿಕೊಂಡು ಸದ್ದಾಂ ಓಡಿ ಹೋಗಲು ಯತ್ನಿಸಿದರಾದರೂ ಅವರನ್ನ ಬೆನ್ನಟ್ಟಿದ ಆರೋಪಿಗಳು ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ್ದಾರೆ. ಈ ಹಂತದಲ್ಲಿ ತಲ್ವಾರ್ ತುಂಡಾಗಿ ಸ್ಥಳದಲ್ಲಿ ಬಿದ್ದಿದ್ದು, ರಸ್ತೆಯಲ್ಲಿ ರಕ್ತದೋಕುಳಿ ಹರಿದಿದೆ. ಸದ್ದಾಂ ಕೂಗಿಕೊಂಡಿದ್ದನ್ನ ಕೇಳಿ ಸುತ್ತಮುತ್ತಲಿನ ಜನರು ಸ್ಥಳಕ್ಕೆ ಧಾವಿಸಿದ್ದು, ಅಷ್ಟರಲ್ಲಿಯೇ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ನಂತರ ಗಾಯಗೊಂಡ ಸದ್ದಾಂರನ್ನ ಇಲ್ಲಿನ ಜಾಲಿ ಕ್ರಾಸ್ ಲೈಫ್ ಕೇರ್ ಖಾಸಗಿ ಆಸ್ಪತ್ರೆಗೆ ಕರೆತಂದು ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಕುಂದಾಪುರಕ್ಕೆ ಸಾಗಿಸಲಾಗಿದೆ. ಲಭ್ಯ ಮಾಹಿತಿಯ ಪ್ರಕಾರ ಬಂಧಿತ ಗೋಗಳ್ಳತನದ ಆರೋಪಿ ಮುಲ್ಕಿಯ ಮುಸ್ತಫಾ ಓರ್ವ ಕೊಲೆಯ ಆರೋಪಿ ಎನ್ನುವ ಮಾಹಿತಿ ಹೊರಬಿದ್ದಿದೆ. 2018ರಲ್ಲಿ ಈತ ಕೆಲವರೊಂದಿಗೆ ಸೇರಿಕೊಂಡು ಅಲ್ಲಿ ಚಿನ್ನದ ಅಂಗಡಿಯ ಇಬ್ಬರು ವ್ಯಕ್ತಿಗಳ ಮೇಲೆ ದಾಳಿ ನಡೆಸಿದ್ದು, ಘಟನೆಯಲ್ಲಿ ಓರ್ವರು ಮೃತಪಟ್ಟಿದ್ದರು. ಘಟನೆಯ ನಂತರ ಅಲ್ಲಿಂದ ತಲೆಮರೆಸಿಕೊಂಡು ಭಟ್ಕಳಕ್ಕೆ ಓಡಿ ಬಂದಿದ್ದ ಮುಸ್ತಫಾ ಇಲ್ಲಿನ ಗುಳ್ಮಿಯಲ್ಲಿ ಬಾಡಿಗೆ ಮನೆಯೊಂದನ್ನ ಪಡೆದುಕೊಂಡು ಗೆಳೆಯರೊಂದಿಗೆ ವಾಸವಾಗಿದ್ದ. ಭಟ್ಕಳದಲ್ಲಿ ಗೋಗಳ್ಳತನವನ್ನೇ ಉದ್ಯೋಗವನ್ನಾಗಿ ಮಾಡಿಕೊಂಡಿದ್ದ ಈತ ಕೊಲೆ ಆರೋಪಕ್ಕೆ ಸಂಬಂಧಿಸಿದಂತೆ ಹೈಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಸಿದ್ದು, ಇತ್ತೀಚೆಗೆ ವಜಾಗೊಂಡಿದೆ ಎಂದು ತಿಳಿದುಬಂದಿದೆ. ಈ ಹಂತದಲ್ಲಿಯೇ ಗೋಗಳ್ಳತನದ ಪ್ರಕರಣದಲ್ಲಿ ಮುಸ್ತಫಾ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದು, ಇನ್ನು ಸಹೋದರನಿಗೆ ಉಳಿಗಾಲ ಇಲ್ಲ ಎಂದು ಅರಿತ ಆತನ ಸಹೋದರ ಬಶೀರ್ ತಂಡ ಕಟ್ಟಿಕೊಂಡು ಇದಕ್ಕೆ ಕಾರಣರಾದವರ ಮೇಲೆ ಶಂಕೆ ವ್ಯಕ್ತಪಡಿಸಿ ದಾಳಿ ನಡೆಸಿದ್ದಾನೆ ಎನ್ನಲಾಗಿದೆ. ಎಲ್ಲಾ ಆಯಾಮಗಳಿಂದ ತನಿಖೆ ನಡೆಸುತ್ತಿರುವ ಪೊಲೀಸರು ಮುಸ್ತಫಾ ಹಿನ್ನೆಲೆಯನ್ನ ಕೆದಕುತ್ತಿದ್ದು, ಮುಲ್ಕಿ ಪೊಲೀಸರನ್ನ ಸಂಪರ್ಕಿಸಿದ್ದಾರೆ. ಕೊಲೆ ಆರೋಪಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಪೊಲೀಸರು ಮುಸ್ತಫಾನನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಗೋಗಳ್ಳತನದ ಇನ್ನೋರ್ವ ಬಂಧಿತ ಕಾರ್ಕಳದ ಜಲೀಲ್ ಸಹ ಅಪರಾಧ ಹಿನ್ನೆಲೆಯನ್ನ ಹೊಂದಿದ್ದು, 6-7 ಕ್ರಿಮಿನಲ್ ಪ್ರಕರಣಗಳು ಇರುವ ಬಗ್ಗೆ ಮಾಹಿತಿ ಲಭಿಸಿದೆ. ಇದೀಗ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ ಬಶೀರ್ ಹಾಗೂ ಆತನ ತಂಡಕ್ಕಾಗಿ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ತಲ್ವಾರ್ ದಾಳಿ ನಡೆದ ಇಲ್ಲಿನ ಬದ್ರಿಯಾ ಕಾಲೋನಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುಮನ್ ಪೆನ್ನೇಕರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಕೂಡಲೇ ಆರೋಪಿಗಳ ಪತ್ತೆಗೆ ಕ್ರಮ ಕೈಗೊಳ್ಳುವಂತೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ.
ಗೋಹತ್ಯೆ ನಿಷೇಧ ಕಾಯ್ದೆಯಡಿ ಕೆಲವರನ್ನ ಬಂಧಿಸಲಾಗಿದೆ. ಅವರದ್ದೇ ತಂಡ ಸೋಮವಾರ ರಾತ್ರಿ ನಡೆದ ದಾಳಿಯಲ್ಲಿಯೂ ಭಾಗಿಯಾಗಿರುವ ಬಗ್ಗೆ ಮೇಲ್ನೋಟಕ್ಕೆ ಮಾಹಿತಿ ಸಿಕ್ಕಿದೆ. ನಮ್ಮ ಪೊಲೀಸರು ಆ ಬಗ್ಗೆ ಕಾರ್ಯಪ್ರವೃತ್ತರಾಗಿದ್ದು, ಆರೋಪಿಗಳನ್ನ ಶೀಘ್ರದಲ್ಲಿಯೇ ಬಂಧಿಸುತ್ತೇವೆ ಎಂದು ಎಸ್ಪಿ ಸುಮನ್ ಹೇಳಿದ್ದಾರೆ.
ಇತ್ತೀಚೆಗೆ ಭಟ್ಕಳ ರೂರಲ್ ಲಿಮಿಟ್ಸಲ್ಲಿ ಪತ್ರಕರ್ತ ಅರ್ಜುನ್ ಮಲ್ಯ ಅವರ ಮೇಲೆ ಹಲ್ಲೆ ನಡೆದಿದ್ದು, ಆ ಕುರಿತು ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ attempt to murder case register ಆಗಿರುವಂಥದ್ದಿತ್ತು. So ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ತಂಡ ಯಶಸ್ವಿಯಾಗಿ ಮುಖ್ಯ ಆರೋಪಿಗಳನ್ನು, 3 ಜನ ಆರೋಪಿತರನ್ನು ಬಂಧಿಸಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿ ಮಹದೇವ್ ನಾಯಕ ಅನ್ನುವಂಥವನು ಮೊದಲೇ ಬಂಧನಕ್ಕೊಳಗಾಗಿದ್ದ. ಆ ನಂತರದಲ್ಲಿ ಇನ್ನಿತರ ಇಬ್ಬರು ಆರೋಪಿಗಳು ಭಾಸ್ಕರ್ ಮತ್ತು ಮಂಜುನಾಥ್ ಅಂತ ಅವರನ್ನು ಕೂಡ ಪರ್ಸ್ಯೂ ಮಾಡಿ ಯಶಸ್ವಿಯಾಗಿ ಬಂಧಿಸಿದ್ದಾರೆ. 3 ಜನ ಆರೋಪಿತರು ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಆಗ್ತಾ ಇದೆ. ಅದರಲ್ಲಿ ಇನ್ನೊಬ್ಬರು ಆರೋಪಿತರು ಇದ್ದಾರೆ ಅಂತ ಇದೆ, ಅವರನ್ನು ಕೂಡ ನಾವು ಅರೆಸ್ಟ್ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಈಗ ನಿನ್ನೆ ಆಗಿರುವಂಥ ಇನ್ಸಿಡೆಂಟ್ ಬಗ್ಗೆ ಭಟ್ಕಳ ಠಾಣೆಯಲ್ಲಿ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ, FIR ಕೂಡ ದಾಖಲಾಗಿದೆ. ಅದು ಗೋ ಹತ್ಯೆ ಅಥವಾ ನಿಷೇಧ ಕಾಯ್ದೆ ಬಗ್ಗೆ ನಾವು ಈಗಾಗಲೇ ಕೆಲವು ಆರೋಪಿತರನ್ನ ಈ ಹಿಂದೆ ಬಂಧಿಸಿದ್ವಿ. ಆ ಕುರಿತು ಅವರಲ್ಲೇ ಕೆಲವು ವಿಚಾರಗಳಿದ್ದು, ಆ ಸಂದರ್ಭದಲ್ಲಿ ಅವನು ಬಂದು ಅವರದೇ ಒಂದು ಗುಂಪಿನ ವ್ಯಕ್ತಿಯನ್ನ ಹಲ್ಲೆ ಮಾಡಿರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಅದರಲ್ಲಿ ಬಂದಿರುವಂಥ ಆರೋಪಿತರನ್ನ ನಾವು ಈಗಾಗಲೇ ವಾಚ್ ಮಾಡ್ತಾ ಇದ್ದೀವಿ.